ವೀಕ್ಷಕರೇ, PMEGP, Prime Minister's Employment Generation Programme, ಈ ಒಂದು ಸ್ಕೀಮ್ನ ಉದ್ದೇಶನೇ ನಿರುದ್ಯೋಗನ ಹೋಗಲಾಡಿಸೋದು. ಭಾರತದಲ್ಲಿ ಅತಿ ಹೆಚ್ಚು ಉದ್ಯೋಗಗಳನ್ನ ಸೃಷ್ಟಿಸಿ ನಿರುದ್ಯೋಗಿಗಳನ್ನೆಲ್ಲ ಕೆಲಸ ಕೊಡುವ ಗುರಿ ಈ ಸ್ಕೀಮ್ನದ್ದಾಗಿದೆ. ಈ ಸ್ಕೀಮ್ನ ಮುಖಾಂತರ ಸಾಲ ಪಡೆಯುವಂಥ ಬಿಸ್ನೆಸ್ಗಳು ಒಂದಿಷ್ಟು ಉದ್ಯೋಗನ ಸೃಷ್ಟಿ ಮಾಡುವಂಥದ್ದಾಗಿರಬೇಕು. ಅಂದರೆ ನೀವು ಒಂದು ಬಿಸ್ನೆಸ್ಸನ್ನು ಶುರು ಮಾಡಿ ಇಂತಿಷ್ಟು ಜನರಿಗೆ ಉದ್ಯೋಗ ಕೊಡ್ತೀನಿ ಅಂತಿದ್ರೆ ಖಂಡಿತವಾಗ್ಲೂ ನಿಮಗೆ ಸಾಲ ಸಿಗುತ್ತೆ. ಈ ಸ್ಕೀಮ್ನ ಇನ್ನೊಂದು ಮುಖ್ಯ ಉದ್ದೇಶ ಏನಂದರೆ ಕುಟುಂಬದ ಕಸುಬುಗಳಿಗೆ ಪ್ರೋತ್ಸಾಹ ನೀಡಿ ಅದನ್ನು ಉದ್ದಿಮೆಯ ರೂಪದಲ್ಲಿ ಬೆಳೆಸೋದು. ನೀವು ಯಾವುದೇ ಉತ್ಪಾದನೆಯ ಕಲೆ ಹೊಂದಿದ್ದೀರಿ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾವುದೇ ಕರಕುಶಲ ಕಲೆ ಅಥವಾ ಕಸುಬು ಇದೆ ಅಂತಾದರೆ, ನೀವು ಅದನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತೀರಿ ಅಂತ ಏನಾದರೂ ಪ್ಲ್ಯಾನ್ ಇದ್ದರೆ PMEGP ಸ್ಕೀಮ್ನ ಮುಖಾಂತರ ನಿಮಗೆ ಸಾಲ ಸಿಗುತ್ತೆ. ಹೊಸ ಉದ್ಯಮಗಳಿಗೆ 25 ಲಕ್ಷದವರೆಗೆ ಸಾಲ ದೊರೆಯುತ್ತೆ. ಅದೇ ಸರ್ವಿಸ್ ಸೆಕ್ಟರ್ಗಳಿಗಾದರೆ 10 ಲಕ್ಷ ಮಾತ್ರ ಸಿಗುತ್ತೆ. ಒಂದು ವೇಳೆ ನಿಮ್ಮ ಉದ್ಯಮ ಯಶಸ್ಸು ಕಂಡಲ್ಲಿ ಅದನ್ನು ಇನ್ನೂ ದೊಡ್ಡದಾಗಿ ಬೆಳೆಸಿ ದೊಡ್ಡ ಮಟ್ಟದಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ತೀರಿ ಅಂತಾದರೆ 1 ಕೋಟಿಯವರೆಗೂ ನಿಮಗೆ ಸಾಲ ಸಿಗುತ್ತೆ. ಸಾಲಕ್ಕೆ ಅಪ್ಲೈ ಮಾಡುವ ಸಂದರ್ಭದಲ್ಲಿ ಸಾಲದ ಒಟ್ಟು ಮೊತ್ತದ 10% ಹಣ ನಿಮ್ಮ ಬಳಿ ರೆಡಿ ಇರಬೇಕು. ಒಂದು ವೇಳೆ ನೀವು ಮಹಿಳಾ ಉದ್ಯಮಿಯಾಗಿದ್ದರೆ ಕೇವಲ 5% ರೆಡಿ ಇದ್ದರೆ ಸಾಕು. ಸಾಲದ ಮರುಪಾವತಿ ಅವಧಿ 3ರಿಂದ 7 ವರ್ಷದವರೆಗೆ ಇರುತ್ತೆ. ಅದ್ರ ಜೊತೆಗೆ ಸರ್ಕಾರದಿಂದ ಸಬ್ಸಿಡಿ ಕೂಡ ದೊರೆಯುತ್ತೆ ವೀಕ್ಷಕರೇ. ಲೋನ್ ಸ್ಯಾಂಕ್ಷನ್ ಆದ ಬಳಿಕ ನಿಮಗೆ ಬಿಸ್ನೆಸ್ ಇಂಪ್ರೂವ್ ಮಾಡಿಕೊಳ್ಳಲು 6 ತಿಂಗಳುಗಳ ಅವಕಾಶ ಇರುತ್ತೆ. 6 ತಿಂಗಳ ಬಳಿಕ ಮರುಪಾವತಿ ಶುರು ಮಾಡಬಹುದು. ಬಡ್ಡಿ ದರದ ಬಗ್ಗೆ ಗಮನಿಸೋದಾದರೆ 11ರಿಂದ 12% ವರ್ಷದ ಬಡ್ಡಿ ವಿಧಿಸ್ತಾರೆ. ಖಾದಿ ಬಟ್ಟೆ ಹಾಗೂ ಪಾಲಿ ಬಟ್ಟೆ ಉದ್ಯಮ ನಿಮ್ಮದಾಗಿದ್ದರೆ ಬಡ್ಡಿ ದರ ಕೇವಲ 4% ಇರುತ್ತೆ. PMEGP ಸ್ಕೀಮ್ನ ಅರ್ಹತೆಗಳು: 18 ವರ್ಷ ಮೇಲ್ಪಟ್ಟಿರಬೇಕು, ಮಿನಿಮಮ್ 8ನೇ ತರಗತಿ ಪಾಸಾಗಿರಬೇಕು. 10 ಲಕ್ಷಕ್ಕಿಂತ ಕಡಿಮೆ ಸಾಲಕ್ಕೆ ನೀವೇನಾದರೂ ಅರ್ಜಿ ಸಲ್ಲಿಸ್ತಿದ್ದೀರಿ ಅಂತಾದರೆ ವಿದ್ಯಾರ್ಹತೆ ಬೇಕಾಗೋದಿಲ್ಲ. ಸರ್ವಿಸ್ ಸೆಕ್ಟರ್ ಬಿಸ್ನೆಸ್ಗಳಾದರೆ 5 ಲಕ್ಷಕ್ಕಿಂತ ಕಡಿಮೆ ಸಾಲಕ್ಕೆ ವಿದ್ಯಾರ್ಹತೆ ಬೇಕಾಗೋದಿಲ್ಲ. ಈಗಾಗಲೇ ಒಂದು ಬಿಸ್ನೆಸ್ನ ನೀವು ನಡೆಸ್ತಿದ್ರೆ ಅದನ್ನು ಇಂಪ್ರೂವ್ ಮಾಡೋದಕ್ಕೆ ಸಾಲ ಸಿಗೋದಿಲ್ಲ. ಈ ಸ್ಕೀಮ್ನಲ್ಲಿ ಕೇವಲ ಹೊಸ ಬಿಸ್ನೆಸ್ಗೆ ಮಾತ್ರ ಸಾಲ ಸಿಗುತ್ತೆ. ಅವಶ್ಯಕವಿರೋ ಡಾಕ್ಯುಮೆಂಟ್ಸ್ಗಳನ್ನ ನೋಡೋದಾದರೆ ಬೇಸಿಕ್ ಪ್ರೂಫ್ ಕಾರ್ಡ್ಗಳ ಜೊತೆಗೆ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್, ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್ ಹಾಗೆ ಪ್ರಾಜೆಕ್ಟ್ ರಿಪೋರ್ಟ್ ಬೇಕಾಗುತ್ತೆ. PMEGP ಸ್ಕೀಮ್ಗೆ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡೋದಾದರೆ PMEGP ವೆಬ್ಸೈಟ್ನಲ್ಲಿ ಮಾಡಬೇಕು ಅಥವಾ ನಿಮ್ಮ ಹತ್ತಿರದ ಬ್ಯಾಂಕ್ನಲ್ಲಿ ಅಥವಾ ಸೈಬರ್ ಸೆಂಟರ್ನಲ್ಲಿ ಅಪ್ಲೈ ಮಾಡ್ಬೋದು. ನಿಮ್ಮ ಈಗಿರುವ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡಲು ಮುದ್ರಾ ಲೋನ್ಗೆ ಅರ್ಜಿ ಸಲ್ಲಿಸ್ಬೋದು. ಮುದ್ರಾ ಲೋನ್ನ ಮಾಹಿತಿ ವಿಡಿಯೋ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ ವೀಕ್ಷಕರೇ. ಧನ್ಯವಾದಗಳು.